ಜಿಡಿ ಮಳೆ ಹಕ್ಕಿ ಪ್ರಾಬ್ಲಮ್ ಜಾಸ್ತಿ ಜಿಡಿ ಮಳೆ ಜಿಡಿ ಮಳೆ ಆಗ್ತಿದ್ರೆ ಜಾಸ್ತಿ ರೋಗ ಅಂತಹ ಸಮಯದಲ್ಲಿ ಕಡ್ಡಾಯವಾಗಿ ಸಾರಜನಕವನ್ನ ನೀವು ನಿಲ್ಲಿಸಬೇಕು ಕಡ್ಡಾಯವಾಗಿ ನಿಲ್ಲಿಸಬೇಕು ಅಂದ್ರೆ ಈಗ ಅಮೋನಿಯಂ ಸಲ್ಫೇಟ್ ಕೊಡೋದು ಯೂರಿಯಾ ಕೊಡೋದು ನಿಲ್ಲಿಸಬೇಕು ಅದ್ರ ನಿಲ್ಲಿಸಿ ಸಿಂಪಣೆ ಮಾಡಬೇಕು ಮತ್ತೆ ಹೇಳಿದೆ ನಾನು ಸಿಂಪಣೆಗಳು ವಾಸಿ ರೋಗವನ್ನು ವಾಸಿ ಮಾಡೋಕ್ಕೆ ಶಕ್ತಿ ಇರದೆ ಮೂರು ಔಷಧಿಗಳಿಗೆ ಒಂದು ಓಡೋ ಕಾಪ ಅಥವಾ ಬ್ರೋನೋಫ್ ಈ ಮೂರು ಔಷಧಿಗಳಿಗೆ ವಾಸಿ ಮಾಡೋ ಗುಣ ಇರೋದು ನೀವು ತುಂಬಾ ಜನ ತಂದು ಮಾಡ್ತಾರೆ ಎಲ್ಲ ವಾಸಿ ಮಾಡುತ್ತೆ ಒಂದು ಒಂದ್ ನೂರು ನೂರ ಜನ ಮಾಡ್ತಾರೆ ನೋ ವಾಸಿ ಮಾಡಲ್ಲ ಮಳೆ ಬಂದಾಗ ಇದನ್ನೇ ಬಳಸಬೇಕು ಮಳೆ ಬಂದಾಗ ನಾನು ಸ್ಟುಡೋ ಮಾನಸ್ ಮಾಡ್ತೀನಿ ಮಳೆ ಬಂದಾಗ ನಾನು ಬ್ಯಾಸ್ ಮಾಡ್ತೀನಿ ಮಳೆ ಬಂದಾಗ ಅರ್ಕ ಮೈಕ್ರೋಬೇ ಮಾಡ್ತೀನಿ ಅನ್ನೋದು ಅದಾಗಿ ಮಾಡ್ಬೇಡಿ ಮಳೆ ಬಂದಾಗ ಕಡ್ಡಾಯವಾಗಿ ನೀವು ಈ ಪದ್ಧತಿನೇ ಮಾಡಬೇಕು ಖಂಡಿತ ಹೋಗ್ಬೇಕು ಆಗ ಇನ್ ಕೇಸ್ ನೀವು ಬ್ಯಾಕ್ ಟು ಬ್ಯಾಕ್ ಹೋಗ್ತೀವಿ ಅಂತ ಹೇಳಿದ್ರೆ ಈ ಮೂರನ್ನು ಮಿಕ್ಸ್ ಹೇಳಿದ್ನಲ್ಲ ನಾವು ಅದಕ್ಕೆ ಕನಿಷ್ಠವಾದ ಡಿಫರೆನ್ಸ್ ನಾಲ್ಕಿಂದ ಐದು ದಿನ ಇರಲೇ ನಾಲ್ಕು ದಿನ ಇರಬೇಕು ಸೊ ನಾನು ಹೇಳಿದೆ ನಾಲ್ಕರಿಂದ ಐದು ಗಂಟೆ ಮಳೆ ಇಲ್ಲ ಅಂದ್ರೆ ನೀವು ಅವಶ್ಯಕತೆ ಇದೆ ಮಳೆ ಮುಚ್ಕೊಂಡಿದ್ರು ಅದಕ್ಕಿಂತ ಹೆಚ್ಚಾಗಿ ನನ್ನ ತೋಟದಲ್ಲಿ ಮೊದಲು ಅಂಗಮಾರಿ ರೋಗ ಇತ್ತ ಆ ರೋಗ ಇದ್ರೆ ಮಾತ್ರ ಈ ಥರ ರಿಪ್ಯೂಟೇಶನ್ ಹೋಗ್ಬೇಕು ಇಲ್ಲ ಅಂದ್ರೆ ಅವಶ್ಯಕತೆ ಇದೆ ಮತ್ತೆ ಅಂತ ಸಮಯದಲ್ಲಿ ನಾವು ಮಣ್ಣಿಗೆ ಫಾಸ್ಪರಿಕ್ ಆ್ಯಸಿಡ್ ಫಾಸ್ಪರಿಕ್ ಆ್ಯಸಿಡ್ ಮತ್ತೆ ಪಟ್ಯಾಶಿಯಮನ ಜಾಸ್ತಿ ಕೊಡಬೇಕು ಅಂತ ಹೇಳ್ತಿದ್ರು ಫಾಸ್ಫರಸ್ ಮತ್ತೆ ಪೊಟ್ಯಾಶಿಯಮನ ನೀವು ಜಾಸ್ತಿ ಕೊಟ್ರೆ ಒಂದು ರೋಗ ನಿರೋಧಕತೆ ಜಾಸ್ತಿ ಆಗುತ್ತೆ ಸಿಂಪರಣೆಯ ಜೊತೆಗೆ ನೀವು ಡ್ರಿಪ್ ಅಲ್ಲಿ ಜೀರೋ ಫಿಫ್ಟಿ ಟು ತರ್ಟಿ ಫೋರ್ ಅಥವಾ ಫಾಸ್ಫಾರಿಕ್ ಆಸಿಡ್ ನೀವು ಕೊಟ್ರೆ ಒಂದು ಲೆವೆಲ್ಗೆ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ ಇನ್ನು ಮುಂದಕ್ಕೆ ಹೋಗಿ ನಾವು ಸುಡಮಾನಸ್ ಅಥವಾ ಬ್ಯಾಸಿಲಸ್ ಎಲ್ಲ ನಾವು ಮಣ್ಣಿಗೂ ಕೂಡ ಹಾಕಿ ಅಂತ ಹೇಳ್ತೀವಿ ಇತ್ತೀಚೆಗೆ ನಾವು ಎಷ್ಟೋ ಜನ ನಾವು ಹೇಳಿಲ್ಲ ಅಂದ್ರೂ ಕೂಡ ಸ್ಯಾಲಿಸಿರಿಕ್ ಆಸಿಡ್ ಕೂಡ ಹಾಕೋ ಪ್ರಾಕ್ಟೀಸ್ ಆಗಿದೆ ನಾನು ಹೇಳಿದೆ ಬೋರ್ಡೋ ಕಾಪರ್ ಅಥವಾ ಗ್ರೋನೋಪಾಲ್ ಜೊತೆಗೆ ಈ ಸ್ಯಾಲಿಸಿಲಿಕ್ ಆಸಿಡ್ ಕೂಡ ನಾವು ಬಳಸಬಹುದು ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ಬಳಸಬಹುದು ಆಕ್ಚುಲಿ ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ಒಂದು ಸೀಸನ್ ಅಲ್ಲಿ ಐದರಿಂದ ಆರು ಸಲ ಬಳಸಬಹುದು ತುಂಬಾ ಮಳೆ ಬಂತು ತುಂಬಾ ಮಳೆ ಬಂತು ಆಕ್ಚುಲಿ ಸ್ಯಾಲಿಸಿಲಿಕ್ ಆಸಿಡ್ ಏನು ಮಾಡುತ್ತೆ ಅಂತ ಹೇಳಿದ್ರೆ ಒಂದು ಸ್ಟ್ರೆಸ್ ಲೀವರ್ ಆ ಆ ಗಿಡಗಳಿಗೆ ಒಂದು ಸ್ಟ್ರೆಸ್ ಆಗಿರುತ್ತೆ ಮಳೆನೂ ಕೂಡ ಒಂದು ಸ್ಟ್ರೆಸ್ ಮಳೆ ಇದ್ದರೂ ಕೂಡ ಎಷ್ಟು ಸ್ಟ್ರೆಸ್ ಮಳೆನೂ ಕೂಡ ಒಂದು ಸ್ಟ್ರೆಸ್ ಹಾಗಾಗಿ ಒಂದು ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ಇನ್ ಬೆಟ್ಟು ಇನ್ ಮಾಡೋದು ಸ್ಯಾಲಿಸಿಲಿಕ್ ಆಸಿಡ್ ಅನ್ನೋದು ತುಂಬಾ ಗ್ರೇಡ್ ಗಳಿದೆ ಆಕ್ಚುಲಿ ಇವತ್ತು ಎಷ್ಟರ ಮಟ್ಟಿಗೆ ಕಂಪ್ನಿಗಳು ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಸ್ಯಾಲಿಸಿಲಿಕ್ ಆಸಿಡ್ ಅನ್ನೋದು ಲ್ಯಾಬೋರೇಟರಿ ಗ್ರೇಡ್ ಆಕ್ಚುಲಿ ಇರೋದು ಇವತ್ತು ಯಾರು ಕೂಡ ಅಗ್ರಿಕಲ್ಚರ್ ಗ್ರೇಡ್ ಇಲ್ಲ ಸ್ಯಾಲಸರಿ ಕ್ಯಾಸಿಡ್ ಇವತ್ತು ಅಗ್ರಿಕಲ್ಚರ್ ಗ್ರೇಡ್ ಅಂತ ಮಾಡ್ತಿದ್ದಾರೆ ಆಕ್ಚುಲಿ ಇಲ್ಲ ಆಕ್ಚುಲಿ ಸ್ಯಾಲಿಸಿಲಿಕ್ ಆಸಿಡ್ ಲ್ಯಾಬರೇಟರಿ ಗ್ರೇಡು ಅರ್ಧ ಕೆಜಿಗೆ ಎಂಟುನೂರು ಗ್ರಾಮ ಎಂಟುನೂರು ರೂಪಾಯಿ ಅಂದರೆ ನನಗೆ ಬೇಕಾಗಿರೋದು ಒಂದು ಲೀಟ್ರಿಗೆ ಅಂದರೆ ನೂರು ಗೆ ಮೂವತ್ತು ಗ್ರಾಮ್ ಸ್ಯಾಲಿಸಿಲಿಕ್ ಆಸಿಡ್ ಬೇಕು ಅಂದರೆ ಇನ್ನೂರು ಲೀಟ್ರಿಗೆ ಅರವತ್ತು ಗ್ರಾಮ್ ಸ್ಯಾಲಿಸಿಲಿಕ್ ಆಸಿಡ್ ಬೇಕು ಆ ಸ್ಯಾಲಿಸಿಲಿಕ್ ಆ್ಯಸಿಡನ್ನ ನಾನು ಹೇಳಿದೆ ಕರಗಿಸ್ಕೋಬೇಕು ಇನ್ ಕೇಸ್ ನೀವು ಡೈರೆಕ್ಟಾಗಿ ಸ್ಯಾಲಿಸಿಲಿಕ್ ಆ್ಯಸಿಡನ್ನ ನೀರಿಗೆ ಹಾಕಿದ್ರೆ ಹಾಲು ಆನ್ ಥರ ಆಗುತ್ತೆ ನೀವು ಕರಗ್ಸ್ ಹಾಕ್ಬೇಕು ಸ್ಯಾಲಿಸಿಲಿಕ್ ಆ್ಯಸಿಡನ್ನ ನೀರಿಗೆ ಹಾಕಿದಾಗ ಬರೀ ನೀರಿನಾಗ ಅದು ತಿಳಿಯೋ ನೀರಾಗಿರ್ಬೇಕು ಅದು ಹಾಕಿದ್ರೆ ಸ್ಯಾಲಿಸಿಲಿಕ್ ಆಸಿಡ್ ಬಳಕೆ ಸರಿ ಅಂತ ಅದನ್ನ ಮಾಡ್ಕೋಬೇಕು ಅಂತ ಹೇಳಿದ್ರೆ நூறு லீட்டர் ஸ்பிரிட் ஆ ஸ்பிரிட் நீங்க கரக்ஸி இல்ல சேம் வெட்டிங் ஏஜென்ட் கரீ ஆப்சா ஆப்சா ஜொத்த நூறு எம் எல் ஆப்ஸ் ஜொத்தி கரக்ஸூ கூட கரகத்துல கரகசி இன்பெட் இன்பெட் சாலிசரி ಈಗ ಈ ಸ್ಯಾಲಿಸಿಲಿಕ್ ಆಸಿಡ್ ಅನ್ನ ತರ್ಟಿ ನಾನು ತ್ರೀ ಹಂಡ್ರೆಡ್ ಟಿ ಪಿಮೆ ಮಾಡಬೇಕು ತರ್ಟಿ ಗ್ರಾಮೇ ಹಾಕ್ಬೇಕು ಇಲ್ಲ ನನಗೆ ಒಂದ್ ಹೆಚ್ಚಿನ ರೈತರಿಗೆ ಇಲ್ಲ ಜಾಸ್ತಿ ಹಾಕ್ಬಿಟ್ರೆ ಒಳ್ಳೇದಾಗ್ಬೋದೇನೋ ಅಂತ ಹೇಳಿ ಜಾಸ್ತಿ ಆಗಿ ಟ್ರೈ ಮಾಡ್ತಾರೆ ಕಡ್ಡಾಯವಾಗಿ ಒಳ್ಳೇದಲ್ಲ ಈ ಗ್ರೋತ್ ರೆಗ್ಯುಲೇಟರ್ ಅಷ್ಟೇ ಅದು ಕೂಡ ಗ್ರೋತ್ ರೆಗ್ಯುಲೇಟರ್ ಕೂಡ ಕೆಲಸ ಮಾಡುತ್ತೆ ಈ ಗ್ರೋತ್ ರೆಗ್ಯುಲೇಟರ್ ಗಳು ಹಾಕ್ಬೇಕಾದ್ರೆ ನಾನು ಹೇಳಿದೆ ಈ ಪ್ಲಾನೋಫಿಕ್ಸ್ ಇರ್ಬೋದು ಸಿಕ್ಸ್ ಬಿ ಎ ಇರ್ಬೋದು ಪ್ಯಾಕ್ಲಾಬಿಟ್ರೋಸಲ್ ಇರ್ಬೋದು ಈ ತರಹದ ಈ ಗ್ರೋತ್ ರೆಗ್ಯುಲೇಟರ್ಗಳ ಸ್ಯಾಲಸಿರಿಕ್ ಆಸಿಡ್ ಸೇರಿಸ್ದಂಗೆ ಕಾನ್ಸಂಟ್ರೇಷನ್ಸ್ಗಳನ್ನ ಈ ಕಲ್ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಿದಂಗೆ ಹಾಕಬಾರ್ದು ಹಾಗಾಗಿ ಸಲಸರಿಕ್ ಆ್ಯಸಿಡ್ ಕೂಡ ಮುನ್ನೂರು ಪಿ ಪಿ ಎಂ ಗಿಂತ ಜಾಸ್ತಿ ಮಾಡಿದೆ ಕಡಿಮೆ ಮಾಡಿದೆ ನೂರು ಲೀಟರ್ ನೀರಿಗೆ ಮೂವತ್ತು ಗ್ರಾಮ್ ಸಾಲಸರಿಕ್ ಆ್ಯಸಿಡ್ನ ನೂರು ಎಂ ಎಲ್ ಆಲ್ಕೋಹಾಲ್ ಅಥವಾ ನೂರು ಎಮ್ ಎಲ್ ಒಂದು ಅಂದ್ರೆ ತೊಂಬತ್ತು ಎಂ ಎಲ್ ಎಲ್ ತೊಂಬತ್ತು ಎಂ ಎಲ್ ಒನ್ ಇಷ್ಟು ಟ್ರೀ ಹಾಕಿ ಕರಗಿಸಬೇಕು ಅದನ್ನು ಹಾಕಿ ನೀವು ಸಿಂಪಡಣೆ ಮಾಡಿದ್ರೆ ರೋಗ ನಿರೋಧಕತೆಯನ್ನು ಜಾಸ್ತಿ ಮಾಡುತ್ತೆ ಈಗ ಮಳೆ ಇಲ್ಲ ಅಂತ ಅನ್ಕೊಳ್ಳೋಣ ಮಳೆ ಇಲ್ಲ ಅಂತ ಹೇಳಿದಾಗ ಆಕ್ಚುಲಿ ಬ್ಯಾಕ್ಟೀರಿಯಲ್ ಗೈಟ್ಗೆ ಯಾವುದಾದ್ರೂ ಒಂದು ಅಂದ್ರೆ ಮುಂಜಾಗ್ರತಾ ಕ್ರಮವಾಗಿ ಐದರ್ ಕೋಸೈ ಅದರ್ವೈಸ್ ಅದರ್ವೈಸ್ ಬ್ಯಾಕ್ಟೀರಿಯಲ್ ಯಾವ್ದಾರು ಒಂದು ಸಿಂಪಡಣೆ ಮಾಡಬಹುದು ಮಳೆಯಲ್ಲಿ ಮಾತ್ರ ಈ ಮೂರನ್ನ ಸಿಂಪಡಣೆ ಮಾಡಬೇಕು ಇಲ್ಲ ನಾನು ಮಳೆನೇ ಇಲ್ಲ ಅಂತ ಅನ್ಕೊಳ್ಳೋಣ ಮಳೆ ಇಲ್ಲ ಮಳೆ ಇಲ್ಲ ನನ್ನ ತೋಟದಲ್ಲಿ ಅಂದ್ರೆ ಸೀಸನ್ ಮಳೆ ಇಲ್ಲ ನನ್ನ ತೋಟದಲ್ಲಿ ಅಂಗಮಾರಿ ರೋಗ ಇಲ್ಲ ಹಂಗಂತ ಹೇಳಿದ್ರೆ ಆಕ್ಚುಲಿ ಇವೇನು ಸಿಂಪಡಣೆ ಮಾಡೋ ಅವಶ್ಯಕತೆನೇ ಇಲ್ಲ ಅವರು ಕನ್ಸಲ್ಟೆಂಟ್ಗಳು ಏನೇ ಹೇಳ್ತಾರೆ ಮಾಡಿ ಮಾಡಿ ಅಂತ ನಿಜವಾಗಿಲ್ಲ ಆದ್ರೆ ಮತ್ತೊಂದು ಕೇಳ್ತೀನಿ ನಾನು ಆದ್ರೆ ನಿಮ್ಮಲ್ಲಿ ರೋಗ ಇತ್ತು ಅಲ್ಲಲ್ಲಿ ರೋಗ ಇತ್ತು ಇಲ್ಲಿ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಿರ್ತೀರಿ ಗ್ರೋಥಾರ್ಮನ್ ಸ್ಪ್ರೇ ಮಾಡಿರ್ತೀರಿ ಮೈಕ್ರೋಟ್ರಿನ್ ಸ್ಪ್ರೇ ಮಾಡಿರ್ತೀರಿ ಅದು ಕೂಡ ಮಳೆಯ ಕೆಲಸ ಮಾಡ್ತಾ ಇರುತ್ತೆ ಹೆಂಗೆ ರೋಗ ಪ್ರಸರಣ ಮಾಡುತ್ತೋ ಈ ಚಿಂಪಣೆಗಳು ಕೂಡ ರೋಗನ ಪ್ರಸರಣ ಮಾಡುತ್ತೆ ಹಾಗಾಗಿ ನಿಮ್ಗೆ ಏನಾದ್ರೂ ರೋಗದ ಚಿಹ್ನೆಗಳು ಕಾಂಡದ ಮೇಲೆ ಇದ್ರೆ ಅಲ್ಲಲ್ಲಿ ಚಿಹ್ನೆಗಳಿದ್ರೆ ಒಂದ್ಸಲ ಅಂದ್ರೆ ಮಳೆ ಇದ್ದೇ ಇದ್ದಾಗ್ಲೂ ಇದ್ದಾಗ್ಲೂ ಕೂಡ ಯಾವ್ದಾದ್ರೆ ಲೈಕ್ ಕೋಸೈ ಅಥವಾ ಬ್ಯಾಕ್ಟಿನ ಅಥವಾ ಸೆಟ್ರೋ ಸೈಕಲ್ ಒಂದು ಒಂದ್ಸಲ ಹದಿನೈದು ದಿನಕ್ಕೊಂಸರ ಸಿಂಪಡಣೆ ಮಾಡೋದು ಸಾಕು ಇಲ್ಲ ನೀವು ಅದನ್ನು ಕೂಡ ಒಂದು ವಾರಕ್ಕೊಂಸಿಂಪಣೆ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ ವೆದರ್ ತುಂಬಾ ಡ್ರೈ ಆಗಿದೆ ನಾನು ಇನ್ಸೆಕ್ಟಿಸೈಲ್ ಸ್ಪ್ರೇ ಮಾಡ್ತಾ ಇದ್ದೀನಿ ಅಥವಾ ನಾನು ಮೈಕ್ರೋನ್ಯೂಟ್ರಿಯನ್ ಸ್ಪ್ರೇ ಮಾಡ್ತಾ ಇದ್ದೀನಿ ವೆದರ್ ತುಂಬಾ ಡ್ರೈ ಆಗಿದೆ ಅಂತ ಡ್ರೈ ಆಗಿರೋ ಕಂಡೀಷನ್ ಯಾವುದೇ ಬ್ಯಾಕ್ಟೀರಿಯಲ್ ರಿಲೇಟೆಡ್ ಕೆಮಿಕಲ್ಗಳನ್ನ ಸೇರ್ತಾ ಅವಶ್ಯಕತೆ ಇಲ್ಲ ನಾವು ದಾಳಿಂಬೆಗೆ ಬೈಕ್ಗೆ ಜಾಸ್ತಿ ಸ್ಪ್ರೇ ಸಿಂಪಡಣೆ ಮಾಡ್ತಾ ಇದ್ದೀವಿ ಹಾಗಾಗಿ ಆ ಭಯ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಆ ಭಯ ಪಡ್ಕೋಬೇಕು ಆಗಬಾರ್ದು ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಬೇಕು ನಿಮ್ಮ ತೋಟ ಹೆಂಗಿರುತ್ತೆ ಅಂತ ಗೊತ್ತಿರಬೇಕು ಅಲ್ಲಿ ರೋಗ ಇದೆಯಾ ಕಡ್ಡಿ ಮೇಲೆ ರೋಗ ಇದೆಯಾ ಎಲೆಗಳ ಮೇಲೆ ರೋಗ ಬರ್ತಾ ಇದೆಯಾ ಅಂತ ನೀವು ಮಾಡ್ಕೋಬೇಕು ಅಂದ್ರೆ ಗೊತ್ತಿರಬೇಕು ಇನ್ ಕೇಸ್ ಅದಿಲ್ಲ ಅಂತ ಹೇಳಿದ್ರೆ ಕೆಮಿಕಲ್ಗಳನ್ನ ಸ್ಪ್ರೇ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲ ನನ್ಗೆ ಏನೂ ಇಲ್ಲ ಅಂತ ಹೇಳಿದ್ರು ಕೂಡ ನಾನು ಹೇಳಿದೆ ಅರ್ಕಮೈಕೋಚಾರಸ್ ಇರ್ಬೋದು ಸುರಮಾನಸ್ ಇರ್ಬೋದು ಬ್ಯಾಸಿಲಸ್ ಇರ್ಬೋದು ಈ ಮೂರನ್ನು ಕೂಡ ಯಾವುದಾದ್ರೂ ಒಂದನ್ನು ಹದಿನೈದು ದಿನಕ್ಕೆ ಹೋದ್ರ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಗಳ ಜೊತೆ ಸೇರಿಸಿ ನೀವು ಸಿಲ್ಪಣೆ ಮಾಡ್ಬೋದು ನಮ್ಮ ವಿಶ್ವವಿದ್ಯೆ ದಾರಾಕ್ಷಕ ಅಂತ ಮಾಡಿದ್ರೆ ಎಣ್ಣೆ ಇರುತ್ತೆ ಅದಕ್ಕೆ ಸುರಮನಸ್ಸು ಇರುತ್ತೆ ಇದು ಕೈಟ್ರಸ್ ಅನ್ನೋದು ಒಂದು ಅಂಶ ಇರುತ್ತೆ ಆ ಮೂರು ಅಂಶ ಇರೋದ್ರಿಂದ ನೀವು ಅದನ್ನ ಈಸಿಯಾಗಿ ಒಂದಷ್ಟು ಕೀಟಗಳನ್ನು ಕಡಿಮೆ ಮಾಡಿ ದಾರಾಕ್ಷಕ ಅನ್ನೋದನ್ನು ಈ ರೋಗ ನಿರೋಧಕತೆಯನ್ನು ಜಾಸ್ತಿ ಮಾಡಲಿಕ್ಕೆ ನಾವು ಬಳಸ್ಬೋದು ಈ ಬಯಲಾಜಿ ಯಾಕೆ ಯಾಕೆ ಬಳಸಬೇಕು ಅಂತ ಹೇಳಿದ್ರೆ ನಾನು ಹೇಳಿದೆ ನಮ್ಮ ನನ್ನ ತೋಟದಲ್ಲಿ ರೋಗ ಇಲ್ಲ ಅಂತ ಅಂದ್ಕೊಳ್ಳೋಣ ಮಳೆನೂ ಕೂಡ ಇಲ್ಲ ಈ ತರಹದ ಸುಡಮಾನಸ ಅಥವಾ ದಾರಕ್ಷಕ ಅರ್ಟಮೈಕ್ರೋಬಿಲ್ ಕಲ್ದಾರ್ಶಿಯ ಬ್ಯಾಸಿಲಸ್ ಅನ್ನ ಸಿಂಪಣೆ ಮಾಡ್ತಾ ಇದ್ದೀನಿ ಹದಿನೈದು ಸಿಂಪಡಣೆ ಮಾಡ್ತಾ ಇರ್ತೀನಿ ನಾನು ಸಡನ್ ಆಗಿ ಮಳೆ ಬಂದ್ಬಿಡ್ತು ಈ ಏನು ಸಿಂಪಣೆ ಮಾಡದಿರೋ ತೋಟಗಳಿಗೂ ಈ ಸಿಂಪಣೆ ಮಾಡಿರೋ ತೋಟಗಳಿಗೂ ರೋಗದ ತೀವ್ರತೆ ಎಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ ಏನು ಸಿಂಪಣೆ ಮಾಡದೇ ಇರೋ ತೋಟಗಳಲ್ಲಿ ರೋಗದ ತೀವ್ರತೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಆಗ್ಬೋದು ಈ ಸಿಂಪಡಣೆ ಮಾಡಿರೋ ತೋಟದಲ್ಲಿ ಮೂವತ್ತರಿಂದ ಅರವತ್ತು ಪರ್ಸೆಂಟ್ ಆಗ್ಬೋದು ಹಾಗಾಗಿ ಆ ರೋಗದ ತೀವ್ರತೆಯನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಈ ಬಯಾಲಜಿಕಲ್ ಕೆಲಸ ಮಾಡುತ್ತೆ ಹಾಗಾಗಿ ಈ ಬಯೋಲಾಜಿಕಲ್ಸ್ಗಳನ್ನ ಸಿಂಪಡ ಮಾಡಬಹುದು ಸೊ ಇವು ಕೂಡ ಇಂಪಾರ್ಟೆಂಟ್ ನಾವು ಇವತ್ತಿಗೆ ಸಮಗ್ರ ರೋಗ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಬೇಕು ಹೊರತು ಬರೀ ಕೆಮಿಕಲ್ಗಳನ್ನ ನಾವು ಡಿಪೆಂಡ್ ಆಗಬಾರ್ದು ಈ ಕೆಮಿಕಲ್ಗಳನ್ನ ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಈ ಬಯಾಲಜಿಕಲ್ಸ್ಗಳನ್ನ ಸಿಂಪಡಣೆ ಮಾಡಬೇಕು ಬರೀ ಬಯಾಲಜಿಕಲ್ಸ್ಗಳನ್ನ ಸಿಂಪಣೆ ಮಾಡೋ ಅಂದ್ರಲ್ಲ ಮಣಗೂ ಕೂಡ ಸೇರಿಸಬೇಕು ಕಡ್ಡಾಯವಾಗಿ ವರ್ಷಕ್ಕೆ ಒಂದು ಸಲವಾದರೂ ಒಂದ್ ಸಲವಾದರೂ ಆಕ್ಚುಲಿ ಡಿಸೈರ್ ಅಲ್ಲಿ ಎರಡು ಸಲ ಅಂದರೆ ನೀವು ಹಾಕಬೇಕು ಎರಡು ಸಲ ಒಂದು ಚಾಟ್ನಿ ಮಾಡಿ ನೀವು ಫಸ್ಟ್ ನಾವೇನು ಚಾಟ್ನಿ ಮಾಡಿ ನೀರು ಬಿಡ್ತೀವಲ್ಲ ಆಗ ಕೊಡ್ಬೇಕು ಇಲ್ಲ ಅಂತ ಹೇಳಿದ್ರೆ ರೆಸ್ಟ್ಗಿಂತ ಮುಂಚೆ ರೆಸ್ಟ್ ಕೊಡೋಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡ್ತೀವಿ ಎಲ್ಲ ಕ್ಲೀನ್ ಮಾಡಿ ಒಂದು ಬೋರ್ಡ ಸಿಂಪಡಣೆ ಮಾಡಿ ಕೆಳಗಡೆಗೆ ಗೊಬ್ಬರ ಕೊಟ್ಟು ಈ ಬಯಲಾಜಿ ಸೇರಿಸಿ ಮೈಕ್ರೋ ಮೈಕ್ರೀಟನ್ನು ಹಾಕಿ ಅವಶ್ಯಕತೆ ಇಲ್ಲ ತುಂಬ ಜನ ರೈತರು ಕೊಡ್ತಾರೆ ಗೊಬ್ಬರ ಬಯಲಾಜಿಕಲ್ಸು ಕೊಟ್ಟು ನೀವು ಮಣ್ಣಿಗೆ ಸೇರಿಸಿ ನೀರು ಕೊಟ್ಟು ಒಂದು ಹತ್ತು ದಿನ ಬಿಡೋದು ಮತ್ತೆ ಈ ಬಾರ್ನ ಶುರು ಮಾಡಿದಾಗ ಮತ್ತೆ ಸೇರಿಸಿದ್ರೆ ಎರಡು ಸಲ ನಾನು ಹೇಳಿದೆ ರೋಗದ ನಿರೋಧಕತೆ ಜಾಸ್ತಿ ಮಾಡಲಿಕ್ಕೆ ಈ ರಾಸಾಯನಿಕಗಳನ್ನ ಕಡಿಮೆ ಮಾಡಲಿಕ್ಕೆ ಖಂಡಿತವಾಗಿ ಹೆಲ್ಪ್ ಮಾಡುತ್ತೆ ಹಾಗಾಗಿ ಎರಡನ್ನೂ ಕೂಡ ಬಳಸ್ಕೋಬೇಕು ಬರೀ ಮೇಲೆ ಡಿಪೆಂಡ್ ಆಗ್ತಾ ಇದು ಇಸ್ ವೆರಿ ಸಿಂಪಲ್ ಆಗಿ ತುಂಬಾ ಸಿಂಪಲ್ ಆಗಿ ಬ್ಯಾಕ್ಟೀರಿಯಲ್ ಬೈಟ್ನ ಮ್ಯಾನೇಜ್ ಮಾಡೋಕ್ಕೆ ನಾವು ಬಳಸ್ಬೋದಾದ ಅವಶ್ಯಕತೆ ಬಂತು ಸಲ್ಸಿರಿಕ್ ಬಯಾಲಜಿಕಲ್ಸು ಮೈಕ್ರೋನ್ಯೂಟ್ರಿಯನ್ಸು ಮೈಕ್ರೋನ್ಯೂಟ್ರಿಯನ್ಸು ಜೊತೆಗೆ ಕೆಮಿಕಲ್ಸ್ ಮತ್ತೆ ಇನ್ನೊಂದು ನಾವು ಅಬ್ಸರ್ವ್ ಮಾಡಿದ್ದು ಜಿಪ್ಸಮ್ ಮತ್ತು ಮೆಗ್ನೀಷಿಯಮ್ ಸಲ್ಫೇಟನ್ನು ಮತ್ತು ಮ್ಯಾಂಗನಿ ಸಲ್ಫೇಟನ್ನು ನೆಲಕ್ಕೆ ಕೊಡೋದು ಯಾರೂ ಕೂಡ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಲ್ಲ ಜಿಪ್ಸಮ್ ಅನ್ನು ಎಷ್ಟು ಕೊಡ್ಬೋದು ಅಂತ ಹೇಳಿದ್ರೆ ಇಲ್ಲ ನನ್ನ ಪಿ ಎಚ್ ಎಂಟ್ರಿಂದ ಆಚೆ ಇತ್ತು ಅಂತ ಹೇಳಿದ್ರೆ ಒಂದು ಕೆ ಜಿಯಷ್ಟು ಜಿಪ್ಸಮ್ ಅನ್ನ ಒಂದು ಗಿಡಕ್ಕೆ ಕೊಡ್ಬೋದು ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಈವನ್ ಅಂಡರ್ ನಾರ್ಮಲ್ ಪಿ ಎಚ್ ನಾರ್ಮಲ್ ಪಿ ಜಿಪ್ಸಮ್ ಒನ್ ಇಫ್ಟು ಥ್ರೀ ಮೆಗ್ನೀಷಿಯಂ ಸಲ್ಫೇಟ್ ನೀವು ಅಂದ್ರೆ ಗ್ರಾಮ್ ಜಿಪ್ಸಮ್ ಕೊಡ್ತಾ ಇದ್ರೆ ನೂರೈವತ್ತರಿಂದ ನೂರ ಎಪ್ಪತ್ತು ಗ್ರಾಮ್ ಮೆಗ್ನೀಷಿಯಂ ಸಲ್ಫೇಟ್ ಒಂದು ಎಪ್ಪತ್ತು ಗ್ರಾಮ್ ಅಷ್ಟು ಮ್ಯಾಂಗನಿ ಸಲ್ಫೇಟ್ ಕೊಟ್ಟರೆ ನೀವು ನೆಲಕ್ಕೆ ಬ್ಯಾಕ್ಟೀರಿಯಲ್ ಬ್ಲೈಟ್ಗೆ ರೋಗ ನಿರೋಧಕತೆ ಜಾಸ್ತಿ ಆಗುತ್ತೆ ಅಂತ ಸಂಶೋಧನೆ ಅಂದ್ರೆ ಟ್ರೂ ಹಾಗಾಗಿ ಜಿಪ್ಸಮ್ ಮೆಗ್ನೀಷಿಯಂ ಸಲ್ಫೇಟ್ ಮ್ಯಾಂಗನೀಸ್ ಸಲ್ಫೇಟ್ ನೆಲಕ್ಕೆ ಕೊಡೋದು ಕಡ್ಡಾಯವಾಗಬೇಕು ಮತ್ತೆ ಸಿಂಪಣೆಗೂ ಕೂಡ ಮಾಡಬೇಕು ಮ್ಯಾಂಗನೀಸ್ ಸಲ್ಫೇಟ್ ಅಪ್ ಟು ಫೈವ್ ಗ್ರಾಮ್ ಅಪ್ ಟು ಫೈವ್ ಗ್ರಾಮ್ ಮೆಗ್ನೀಶಿಯಂ ಸಲ್ಫೇಟ್ ಮೂರು ಗ್ರಾಮ್ ಜಿಂಕ್ ಸಲ್ಫೇಟ್ ಮೂರು ಗ್ರಾಮ್ ಬೋರಾನ್ ಒಂದರಿಂದ ಎರಡು ಗ್ರಾಮ್ ಅದಕ್ಕಿಂತ ಜಾಸ್ತಿ ಅಲ್ಲ ಸ್ಪ್ರೇಗೆ ಒಂದರಿಂದ ಎರಡು ಗ್ರಾಮ್ ಬೋರಾನ್ ಮೆಗ್ನೀಷಿಯಂ ಸಲ್ಫೇಟ್ ಮೆಗ್ನೀಶಿಯಂ ಸಲ್ಫೇಟ್ ಮೂರು ಗ್ರಾಮ್ ಮ್ಯಾಂಗನೀಸ್ ಸಲ್ಫೇಟ್ ಏಳು ಗ್ರಾಮ್ ಇದನ್ನ ನೀವು ಸಿಂಪಡಣೆ ಮಾಡಿ ನೀವು ಈ ಬಯಾಲಜಿಕಲ್ಸ್ಗಳ ಸಿಂಪಡಣೆ ಮಾಡೋದ್ರಿಂದ ಕೂಡ ರೋಗ ನಿರೋಧಕತೆ ಜಾಸ್ತಿ ಆಗುತ್ತೆ ಕೆಮಿಕಲ್ಸ್ಗಳ ಮೇಲೆ ಡಿಪೆಂಡ್ ಕಡಿಮೆ ಮಾಡುತ್ತೆ ಈ ತರ ಮಾಡಿದ್ರೆ ನಾನು ಒಂದು ಹದಿನೈದರಿಂದ ಇಪ್ಪತ್ತು ಕೆಮಿಕಲ್ಗಳ ಸ್ಪ್ರೇ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೀವು ಹತ್ತಕ್ಕೆ ಬರ್ಬೋದು ಏಳಕ್ಕೆ ಬರ್ಬೋದು ಎಷ್ಟು ಸಲ ಐದಕ್ಕೆ ಬರ್ಬೋದು ಹಾಗಾಗಿ ಮೈಕ್ರೋನ್ಯೂಟ್ರೇನ್ ಬಯಲಾಜಿಕಲ್ ಮಣ್ಣಿಗೆ ಮೈಕ್ರೋನ್ಯೂಟ್ರಿಯನ್ ಬಯಲಾಜಿಕಲ್ ಸೇರಿಸೋದ್ರಿಂದ ನಾವು ಕೆಮಿಕಲ್ಸ್ಗಳ ಮೇಲೆ ಡಿಪೆಂಡ್ ಕಡಿಮೆ ಮಾಡ್ಬೋದು ಮತ್ತೆ ಆಕ್ಚುಲಿ ಕೆಮಿಕಲ್ಸ್ಗಳ ಮೇಲೆ ಇಂಡೈರೆಕ್ಟ್ ಎಫೆಕ್ಟ್ ತುಂಬ ಇರುತ್ತೆ ಹಾಗಾಗಿ ಆ ಕೆಮಿಕಲ್ಸ್ ನಾವು ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಮಣ್ಣುರಂಗ್ ನೋಡ್ಕೋಬೇಕು ಮೈಕ್ರೋನ್ಯೂಟ್ರಿಯಂಟ್ ಕೊಡಬೇಕು ಮೈಕ್ರೋ ನ್ಯೂಟ್ರಿಯೆಂಟ್ ಕಡ್ಡಾಯ ಹೇಳ್ತೀವಿ ನಾವು ಒಂದು ಫ್ಲವರಿಂಗ್ ಫೇಸ್ ಅಲ್ಲಿ ಮೈಕ್ರೋನ್ಯೂಟ್ರಿಯಂಟ್ ಕೊಡೋದು ಹಣ್ಣುಗಳು ಎರಡು ಸಲ ಕಲರ್ ಚೇಂಜ್ ಮಾಡ್ಕೊಡುತ್ತೆ ಪಿಂಕ್ ಇಂದ ಗ್ರೀನ್ ಬರುತ್ತೆ ಗ್ರೀನ್ ಇಂದ ಕೆಂಪಾಗುತ್ತೆ ಆ ಕನ್ವರ್ಟ್ ಆಗ್ತಿರುತ್ತಲ್ಲ ಒಂದು ಫ್ಲವರಿಂಗ್ ಪೀರಿಯಡ್ ಕಲರ್ ಚೇಂಜ್ ಆಗಬೇಕಾದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ ಗಳ ಅವಶ್ಯಕತೆ ತುಂಬಾ ಎಕ್ಸ್ಪ್ಯಾಂಡಿಂಗ್ ಆಗ್ತಾ ಇರುತ್ತೆ ಫ್ರೂಟ್ಸ್ ಗಳು ಆ ಎಕ್ಸ್ಪ್ಯಾಂಡಿಂಗ್ ಸ್ಟೇಜ್ ಅಲ್ಲಿ ಗ್ರೀನ್ ಸ್ಟೇಜ್ ಎಕ್ಸ್ಪ್ಯಾಂಡಿಂಗ್ ಸ್ಟೇಜ್ ತುಂಬಾ ಸೈಜ್ ಜಾಸ್ತಿ ಆಗೋದು ಹಾಗೆ ಜಾಸ್ತಿ ಹಾಗಾಗಿ ಅಂಥ ಟೈಮಲ್ಲಿ ಮೈಕ್ರೋ ನ್ಯೂಟ್ರಿಯನ್ಗಳ ಅವಶ್ಯಕತೆ ಜಾಸ್ತಿ ಇರುತ್ತೆ ಮಳೆ ಅಂದರೆ ಓಪನ್ ಆಗಿ ಕ್ಲಿಯ ಮೋಡ ಕ್ಲಿಯರ್ ಆಗಿದೆ ಅಂತ ಹೇಳಿದ್ರೆ ಮೈಕ್ರೋ ನ್ಯೂಟ್ರಿಯನ್ಗಳ ಜೊತೆ ಬಯಾಲಾಜಿಕಲ್ಸ್ಗಳನ್ನ ಗ್ರೀನಿಷ್ ಪೀರಿಯಡಲ್ಲಿ ಆ ಕನ್ವರ್ಟ್ ಆಗ್ತಿರುತ್ತಲ್ಲ ಅಂಥ ಪೀರಿಯಡ್ಗಳಲ್ಲಿ ನೀವು ಮೈಕ್ರೋ ಕೊಟ್ಟರೆ ಖಂಡಿತವಾಗಿ ಕೂಡ ನಾವು ರಾಸಾಯನಿಕ ಕಡಿಮೆ ಮಾಡ್ಬೋದು ನಾವು ರೈತರು ಅಂದ್ಕೊಂಡಿದ್ದೀವಿ ಬರೀ ರಾಸಾಯನಿಕಗಳನ್ನು ಸಿಂಪಡಣೆ ಮಾಡಿರೋ ಕಂಟ್ರೋಲ್ ಮಾಡ್ಬೋದು ಅಂತ ಇಲ್ಲ ಬೇರೆ ಸಿಂಪಡಣೆಗಳು ಕೂಡ ತುಂಬ ಕಡ್ಡಾಯ ಮುಖ್ಯ ಹಂಗ ಹೇಳಿ ಸಿಕ್ ಸಿಕ್ತ ಸಿಂಪಣೆ ಮಾಡಬಾರ್ದು ನೀವು ತೋರಿಸಿದ್ರಿ ಸರ್ ಯಾವ್ದು ಔಷಧಿನ ಯಾವ ಕಳ್ಸಿದ್ರು ತೋರಿಸಿದ್ರಿ ನೀವು ಜಿಂಕ್ ಸಲ್ಫೇಟ್ ನ ಯಾರಾದಿಂದ ಅಂದ್ರೆ ಕ್ವಾಲಿಟಿ ಒಂದು ಸ್ವಲ್ಪ ಚೇಂಜ್ ಆಗ್ಬೋದು ಮತ್ತೆ ಒಂದಷ್ಟು ಒನ್ ಒನ್ ಪಾಯಿಂಟ್ ಫೈವ್ ಟು ಒನ್ ಚೇಂಜ್ ಆಗ್ಬೋದು ಆದ್ರೆ ಅದನ್ನ ಸಿಂಪಡಣೆ ಮಾಡಬೇಕು ಅಂತೇನಿಲ್ಲ ನಾನು ಯಾವ್ದಾದ್ರು ಸಿಂಪಡಣೆ ಮಾಡಿ ನಾನು ಹೇಳಿದ ಕಾನ್ಸಂಟ್ರೇಷನ್ ಜಿಪ್ಸಮ್ ಮೆಗ್ನೀಷಿಯಂ ಸಲ್ಫೇಟು ನೀವು ಕೊಡಬೇಕು ಫೆರಸ್ಗೆ ಬಂದಾಗ ಆಕ್ಚುಲಿ ಫೆರಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಫೆರಸ್ ಸಲ್ಫೇಟ್ನ ಸಿಂಪರಣೆಗೆ ಬದಲು ನೀವು ನೆಲಕ್ಕೆ ಸೇರಿಸೋದು ತುಂಬ ಇಂಪಾರ್ಟೆಂಟ್ ಐವತ್ತರಿಂದ ಎಪ್ಪತ್ತು ಗ್ರಾಮ್ನಷ್ಟು ಎರಡು ಸಲ ನೆಲಕ್ಕೆ ಸೇರಿಸಬೇಕು ಬೇರೆ ನ್ಯೂಟ್ರಿಯನ್ ಜೊತೆ ಫೆರ್ರಸ್ಫೇಟು ತುಂಬ ಟಾಕ್ಸಿಸ್ನ ಫ್ರೂಟ್ಗಳ ಮೇಲೆ ಹಣ್ಣುಗಳ ಮೇಲೆ ಒಂಥರ ಅದು ಕೂಡ ಫ್ರೂಟ್ ಥರ ಕಾಣುತ್ತೆ ಫೆರ್ರಸ್ ಅಲ್ಫೇಟನ್ನು ಮೈಕ್ರೋ ನ್ಯೂಟ್ರಿಯಂಟ್ ಥರ ಬಳಸಬಾರ್ದು ನೀವು ಬಳಸಬೇಕು ಅಂದರೆ ತುಂಬ ಕಡಿಮೆ ಬಳಸಬೇಕು ಲೆಸ್ ದ್ಯಾನ್ ಒನ್ ಟು ಒನ್ ಪಾಯಿಂಟ್ ಫೈವ್ ಗ್ರಾಮ್ ಬಳಸಬೇಕು ಮತ್ತು ಬಳಸಿದ್ಕಿಂತ ಮುಂಚೆ ಅದು ಚೆನ್ನಾಗಿ ಕರಗಿರಬೇಕು ಹಾಗಾಗಿ ಪ್ಯಾರಾಸಲ್ಫೇಟ್ ನಾವು ಸ್ವಲ್ಪ ಹುಷಾರಾಗಿ ಬಳಸಬೇಕು ಅದಕ್ಕೆ ನೆಲಕ್ಕೆ ನಾವು ಬಳಸಿ ಅಂತ ಹೇಳ್ತೀವಿ ಹಾಗಾಗಿ ಗಳ ಬಳಕೆಯೂ ಕೂಡ ರೋಗ ನಿರ್ವಹಣೆಗೆ ಕಡ್ಡಾಯ ತುಂಬ ಇಂಪಾರ್ಟೆಂಟ್ ಹಾಗಾಗಿ ನಾನು ಸುಮ್ಮನೆ ಹೇಳಿದೆ ಸೊ ನಿಮ್ಗೆ ಏನಾದರೂ ಕ್ವಶನ್ಸ್ ಕೇಳಿದ್ರೆ ಕೇಳಿ ಅಂಗಮಾರಿ ಹೋಗಕ್ಕೆ ಬೇರೆ ಬರೋ ನಾನು ಕಾಪರ್ ಆಲ್ರೆಡಿ ಕೊಡ್ತಾ ಇರ್ತೀನಿ ಸರ್ ಮತ್ತೆ ಕೊಡ್ತೀನಿ ಸರ್

చీలేటెడ్ అన్న మాత్రం అండగా చేర్చుకోకు నాన్ చీలేటెడ్ అన్న సింపడంగా పడుతుంది ఇది కూడా ఇంపార్టెంట్ వెరీ సార్ ఇల్లీగల్ ఇల్లీ